ಮೊಬೈಲ್ ಟವರ್ ಏರಿದ ಕುಟುಂಬ ಜಮೀನು ಕೊಡಿಸುವಂತೆ ಒತ್ತಾಯ ಅಕ್ರಮವಾಗಿ ಜಮೀನು ಬಳಸಿಕೊಂಡ ಆರೋಪದ ಹಿನ್ನೆಲೆ ಜಮೀನು ಕೊಡಿಸುವಂತೆ ಆಗ್ರಹಿಸಿ ಚಿಂತಾಮಣಿ ತಾಲೂಕು ಕಚೇರಿ ಅಲೆದಾಡಿದ್ರು ನ್ಯಾಯ ಸಿಗದ ಹಿನ್ನೆಲೆ ಕುಟುಂಬ ಸದಸ್ಯರು ಬೆಳ್ಳಂಬಳಗ್ಗೆ ಟವರ್ ಏರಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ ಘಟನೆ ಚಿಂತಾಮಣಿ ನಗರದಲ್ಲಿ ನಡೆದಿದೆ ಚಿಂತಾಮಣಿ ತಾಲೂಕಿನ ಮುರಗಮಲ್ಲ ಹೋಬಳಿಯ ಮೂಗಲಮರಿ ಗ್ರಾಮದ ಗಂಗರಾಜು ಮತ್ತು ತನ್ನ ಮೂವರು ಮಕ್ಕಳಾದ ನಿಖಿಲ್ ನಿತಿನ್ ಅಂಕಿತಾ ಅವರೊಂದಿಗೆ ಟವರ್ ಏರಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದು ಸಾಕಷ್ಟು ಆತಂಕಕ್ಕೆ ಕಾರಣವಾಗಿತ್ತು ಇನ್ನು ಮೂಗಲಮರಿ ಗ್ರಾಮದ ಗಂಗರಾಜು ಅವರ ತಂದೆ ದೊಡ್ಡ ನರಸಿಂಹಪ್ಪ ವಿದ್ಯಾವಂತರಾಗಿದ್ದು ಅದೇ ಗ್ರಾಮದ ವೆಂಕಟರೆಡ್ಡಿ ಮಲ್ಲಪ್ಪ ನಾರಾಯಣಪ್ಪ ಎಂಬವರು ಅಕ್ರಮವಾಗಿ ಜಮೀನು ಬರೆಸಿಕೊಂಡಿದ್ದಾರೆ ಎಂದು ಆರೋಪಿಸಲಾಗಿದೆ ಮೂಗಲಮರಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆರಡರಲ್ಲಿ ಎಂಟು ಪಾಯಿಂಟ್ ಮೂರು ಸೊನ್ನೆ ಎಕರೆ ಜಮೀನಿದ್ದು ಇದರಲ್ಲಿ ಮೂವರಿಗೆ ಭಾಗವಾಗಿ ಎಕರೆ ಗುಂಟೆ ಜಮೀನು ಬರಬೇಕಿತ್ತು ಈ ಪೈಕಿ ಮೂಗಲಮರಿ ಗ್ರಾಮದ ವೆಂಕಟರೆಡ್ಡಿ ಮಲ್ಲಪ್ಪ ನಾರಾಯಣಪ್ಪ ಎಂಬವರು ಅಕ್ರಮವಾಗಿ ತಂದೆ ಕಡೆಯಿಂದ ಬರೆಸಿಕೊಂಡಿದ್ದಾರೆ ಎಂದು ಆರೋಪಿಸಲಾಗಿದೆ ಇದೇ ವಿಷಯವಾಗಿ ಪೊಲೀಸ್ ಠಾಣೆ ಹಾಗೂ ತಾಲೂಕು ಕಚೇರಿಗೆ ತಿರುಗಾಡಿ ಆದಾಡಿದ್ರು ಆದರೆ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆ ಇಂದು ಮೊಬೈಲ್ ಟವರ್ ಏರಿ ನಮಗೆ ನ್ಯಾಯ ದೊರಕಿಸಿಕೊಡಿ ಇಲ್ಲವೇ ಸಾಯಲು ಬಿಡಿಯನ್ನು ತ ಮಾಡಲಾಗಿದೆ ಇನ್ನು ದೊಡ್ಡ ನರಸಿಂಹಪ್ಪ ಮಗ ಗಂಗರಾಜು ತನ್ನ ಮೂವರು ಹಾಗೂ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದ್ದಾರೆ ಇನ್ನು ಗ್ರಾಮಾಂತರ ಠಾಣೆ ಪೊಲೀಸರು ಮತ್ತು ಕೆಂಚಾರ್ಲಹಳ್ಳಿ ಠಾಣೆ ಪೊಲೀಸರು ಭೇಟಿ ನೀಡಿ ಟವರ್ ಏರಿದ ಗಂಗರಾಜು ಜೊತೆ ಮಾತುಕತೆ ನಡೆಸಿ ಕೆಳಗಿಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಇನ್ನು ಸ್ಥಳಕ್ಕೆ ನೂತನ ತಹಿಸಿದ ರಾಜೇಂದ್ರ ಮತ್ತು ಸಬ್ ರಿಜಿಸ್ಟರ್ ಕಚೇರಿಯ ಬ್ರಹ್ಮಾನಂದ ರೆಡ್ಡಿ ಮೇನ್ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ

బాగలేకుండా ఉండి ఇది రెండు నెలలు మురుములు ఆక్సిజెంట్ అయ్యిండ సోమే మురుమల పన్నెండు జన్మ చచ్చిపోయి దాంట్లో తలకాయ డ్రైవర్ వచ్చిన ముందు పడిపోయి నాకు తలకాయలు ఊసిబెట్టి పెట్టిన లేదు చచ్చిపోతా చచ్చిపోయి పన్నెండు జన్మ ఆ పన్నెండు జన్మ చచ్చిపోయిన దాంట్లో నాకు ఇదే అవిడు నాకు మధ్య లేకుండా వచ్చి టాటర్ తప్పేసి తలకు ఆఫీస్ మీరు అవిడు నేను టీసీ చేసి మెడికల్కి వెయిండే మెడికల్ ఇంకా దీనికి ఎస్ఎన్ఆర్కి వెయ్యింది నాకు మర్చిలేదు స్వామ్యం నేను అంత ఆపద్దంతా బాగా లేదు ఇప్పుడో టవా నా కొడుకు నకిల బిడ్డ వాళ్ళ ముగ్గురు బిడ్డలు ఎలా ఎక్కింది ఎలా అదే నేను జమీన్ వాళ్ళకి సైన్లో పెట్టేసి ఉన్నారు ఎందుకే ఇంతకి వాళ్ళు ఎకరా అరకుండలు చేసుకొని వాళ్ళు పెద్దవాళ్ళు సేయిస్తామని చెప్పినకే ముప్పై కుంటలు స్వేహిచ్చిన్నారు మళ్ళీ వాళ్ళు రివర్స్ ఇప్పుడు టవ ಅಂತಿಲೇ ಸನ್ ತೊಟ್ಟು ಅಂತ